ನಮಸ್ಕಾರ, ಜಿ ಕೆ ಐತಾಳ್ ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ಉಡುಪಿ ಶೈಲಿಯ ಕಾಯಿ ರಸ ಮಾಡುವ ವಿಧಾನವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಮೊದಲಿಗೆ ಅದಕ್ಕೆ ಬೇಕಾಗುವ ಪದಾರ್ಥನ ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಒಂದು ಹಾಗಲಕಾಯಿ ತೊಗೊಂಡಿದ್ದೇನೆ. ಅದನ್ನು ಮುಕ್ಕಾಲಿನಷ್ಟು ತೊಗೊಂಡು ಅದನ್ನು ಕಪ್ನಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಮೂರು ಸ್ಪೂನಷ್ಟು ಉದ್ದಿನಬೇಳೆ, ಒಂದು ನಾಲ್ಕು ಬ್ಯಾಡಿಗೆ ಒಣಮೆಣಸಿನಕಾಯಿ, ಒಂದು ನಾಲ್ಕು ತುಂಡು ಬೆಲ್ಲ, ಮತ್ತು ಸ್ವಲ್ಪ ಹುಣಸೆ ಹುಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಚ್ಚಿಟ್ಕೊಂಡಿದ್ದೇನೆ. ಮತ್ತು ಮೂರು ಸ್ಪೂನಷ್ಟು ಎಳ್ಳು, ಕರಿ ಎಳ್ಳು, ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು, ಮತ್ತು ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಅರ್ಧ ಸ್ಪೂನಷ್ಟು ಮೆಂತೆ, ಒಂದು ಸ್ಪೂನಷ್ಟು ಅರಸಿನ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನಿಮಗೆ ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೇನೆ. ನೋಡಿ, ಒಂದು ಸಣ್ಣ ಪಾತ್ರೆಯಲ್ಲಿ ನಾವು ಈ ಹಾಗಲಕಾಯಿ ಕಟ್ ಮಾಡಿಟ್ಟಂಥ ಹಾಗಲಕಾಯಿಯನ್ನು ಹಾಕ್ಕೊಂಡು ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕೊಂಡು ನಾನು ಬೇಯಿಸಲಿಕ್ಕೆ ಇಡ್ತಾ ಇದ್ದೇನೆ. ಈಗ ನೋಡಿ, ನಾವು ಸಣ್ಣ ಉರಿಲಿ ನಾವು ಎಳ್ಳನ್ನು ಹಾಕ್ಕೊಂಡು ಬಾಣಲೆಯಲ್ಲಿ ನಿಧಾನವಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಇದು ಸಣ್ಣದಾಗಿ ಚಟಪಟ ಅನ್ನುತ್ತೆ. ಈಗ ನೋಡಿ, ಒಂದು ಎರಡು ನಿಮಿಷ ನಂತರ ಅದು ಬೆಂದಿದ್ದನ್ನು ನಾನು ಒಂದು ಅದನ್ನು ಪ್ಲೇಟ್ನಲ್ಲಿ ಹಾಕ್ಕೊಳ್ತೇನೆ. ಈಗ ನೋಡಿ, ಅದೇ ಬಾಣಲಿಗೆ ನಾನು ಒಂದೂವರೆ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೇನೆ. ನಿಮ್ಮದೇ ಯಾವುದೇ ಬ್ರ್ಯಾಂಡೆಡ್ ಎಣ್ಣೆ ಬೇರೆ ಹಾಕೋಬೋದು. ನೋಡಿ, ಅದಕ್ಕೆ ನಾನು ಅರ್ಧ ಸ್ಪೂನು ಮೆಂತ್ಯ ಮತ್ತು ಒಂದೂವರೆ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಂಡಿದ್ದೇನೆ. ಮತ್ತು ಉದ್ದಿನಬೇಳೆ ಕೂಡ ಹಾಕ್ಕೊಂಡಿದ್ದೇನೆ. ಇದನ್ನು ಲೈಟ್ ಮೀಡಿಯಮ್ ಉರಿಲಿ ನಾವು ಮಾಡ್ಕೋಬೇಕು. ನೋಡಿ, ಮೆಣಸಿನಕಾಯಿನ ಹಾಕ್ಕೊಂಡಿದ್ದೇನೆ. ನಿಮಗೆ ಖಾರ ಜಾಸ್ತಿ ಬೇಕಾದ್ರೆ ಹಾಕೋಬೋದು. ನೋಡಿ, ಕರಿಬೇವು ಸೊಪ್ಪನ್ನು ಕೂಡ ಹಾಕೊಂಡು ನಾವು ನಿಧಾನವಾಗಿ ಇದನ್ನು ಕೆಂಪಾಗಿ ಹುರಿದುಕೊಳ್ಳೋಣ. ಒಂದು ಎರಡು ನಿಮಿಷ ನಂತರ ಈಗ ನೋಡಿ ರೆಡಿ ಆಯಿತು. ಇದ್ರ ನಾವು ಕೂಡ ಪ್ಲೇಟಲ್ಲಿ ಹಾಕ್ಕೊಂಡು ನೋಡಿ, ಆ ಎಳ್ಳಿನ ಪ್ಲೇಟ್ನಲ್ಲೇ ಹಾಕ್ಕೊಂಡಿದ್ದೇನೆ. ಇದನ್ನು ನಾವು ಗ್ರೈಂಡರ್ ಮಾಡಿ ಪುಡಿ ಮಾಡಿ ಇಟ್ಕೊಳ್ಳೋಣ. ನೋಡಿ, ಈಗ ಗ್ರೈಂಡರ್ ಮಾಡಿದ್ದೇನೆ, ಪುಡಿ ರೆಡಿಯಾಗಿದೆ. ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ನೋಡಿ, ಒಲೆ ಮೇಲೆ ಇಟ್ಟಂಥ ಹಾಗಲಕಾಯಿ ಕೂಡ ಚೆನ್ನಾಗಿ ಅರ್ಧದಷ್ಟು ಬೆಂದಿದೆ. ಇದನ್ನು ಕೂಡ ನಾನು ಪಕ್ಕಕ್ಕೆ ಇಟ್ಕೊಳ್ತೇನೆ. ಈಗ ನಾನು ಅದೇ ಬಾಣಲೆಯಲ್ಲಿ ಮೀಡಿಯಮ್ ಉರಿಲಿ ನಾನೀಗ ಹಾಗಲಕಾಯಿನ ಬೇಯಿಸಿಟ್ಟಂಥ ಹಾಗಲಕಾಯಿನ ಕೂಡ ಅದಕ್ಕೆ ಹಾಕ್ಕೊಳ್ತಾ ಇದ್ದೇನೆ.
ತುಂಬ ನೀರು ಹಾಕ್ಬಾರ್ದು ನಾವು, ಮತ್ತೆ ಬೇಕಾದರೆ ನೀರು ಬೆರೆಸೋಣ. ನೋಡಿ, ಅದಕ್ಕೆ ನಾನು ಹುಣಸೆ ಹುಳಿನ ಹೆಚ್ಚಿಗೆ ತೆಗೆದಿಟ್ಟಂಡ ನೀರನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಬೆಲ್ಲ ಕೂಡ ಹಾಕ್ಕೊಂಡಿದ್ದೀನಿ. ಬೆಲ್ಲ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ ಇದಕ್ಕೆ. ನೋಡಿ, ಇದಕ್ಕೆ ಅರಸಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೇನೆ. ಇದೊಂದು ಐದು ನಿಮಿಷ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಬೆಲ್ಲ ಪೂರ ಕರಗಿ ಮತ್ತು ಈ ಹಾಗಲಕಾಯಿ ತುಂಡು ನಿಮಗೆ ಎಲ್ಲವೂ ಒಳ್ಳೆ ರೀತಿಯಲ್ಲಿ ಬೆರೆತು ಹೋಗ್ತದೆ. ಈಗ ನೋಡಿ, ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಇನ್ನೊಂದು ಐದು ನಿಮಿಷ ನಂತರ ನಾವು ಇದಕ್ಕೆ ರೆಡಿ ಮಾಡಿಟ್ಟಂಥ ಮಸಾಲೆ ಹುಡಿನ ಇದಕ್ಕೆ ನಾವು ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ಇನ್ನೊಂದು ಐದು ನಿಮಿಷ ಅದು ಚೆನ್ನಾಗಿ ಕುದಿಬೇಕು. ಎಲ್ಲ ಎಲ್ಲ ಮಸಾಲೆ ಎಲ್ಲ ಸೇರಿ ಈಗ ಒಳ್ಳೆ ನೋಡಿ ಕಾಯಿ ರಸ ರೆಡಿಯಾಗಿದೆ. ಇದು ಕೊನೆಯದಾಗಿ ನಾನು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ತಾ ಇದ್ದೇನೆ. ತುಂಬ ಒಳ್ಳೆಯ ಘಮ ಘಮ ಬರ್ತದೆ. ಉಡುಪಿ ಅಕ್ಕಪಕ್ಕ ಎಲ್ಲ ಇದು ಭಾಳ ರುಚಿ. ಅಡುಗೆಗೆಲ್ಲ ಊಟಕ್ಕೆಲ್ಲ ನಾವು ಇದನ್ನು ವಿಶೇಷ ಅಡುಗೆ ಊಟಕ್ಕೆಲ್ಲ ನಾವು ಇದನ್ನು ಬಡಿಸ್ತಾರೆ. ನೋಡಿ, ತುಂಬ ಚೆನ್ನಾಗಿದೆ ಕಾಯಿ ರಸ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.